ನಮಸ್ಕಾರ, News eighteen Kannada ಡಿಜಿಟಲ್ಗೆ ಸ್ವಾಗತ. ನಾನು ದಿವ್ಯಾ ಪೆರ್ಲಾ. ಇತ್ತೀಚೆಗೆ Bollywood ನಲ್ಲಿ ರಿಲೀಸ್ ಆಗಿರುವಂತಹ ಧುರಂಧರ್ ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. Bollywood ನಲ್ಲಿ ಸಿನಿಮಾಗಳು ಅಷ್ಟಾಗಿ ಹಿಟ್ ಆಗದೇ ಇರುವಂತಹ ಸಂದರ್ಭದಲ್ಲಿ, ಅಂದ್ರೆ ಸಿನಿಮಾ ರಿಲೀಸ್ ಆಗ್ತಿದ್ದಾಗೆ ಕೆಲವೇ ಕೋಟಿಗಳನ್ನ ಗಳಿಸಿ ಎಲ್ಲಾ ಸಿನಿಮಾಗಳು ಫ್ಲಾಪ್ ಅಂತ ಅನಿಸ್ಕೊಳ್ತಿರುವಂತಹ ಸಂದರ್ಭದಲ್ಲಿಯೇ ಧುರಂಧರ್ ರಿಲೀಸ್ ಆಗಿದ್ದು ಸಿಕ್ಕಾಪಟ್ಟೆ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಪಡೆದುಕೊಂಡಿದೆ. ಉರಿ ಖ್ಯಾತಿಯ ಆದಿತ್ಯ ಧರ್ ನಿರ್ದೇಶನ ಮಾಡಿರುವಂತಹ ಈ ಒಂದು ಸಿನಿಮಾದಲ್ಲಿ Ranveer Singh ಪ್ರಮುಖ ಪಾತ್ರ ಮಾಡಿದ್ದು, ಖ್ಯಾತ ನಟ ಅಕ್ಷಯ್ ಖನ್ನಾ ಅವರು ವಿಲನ್ ರೋಲ್ ಅಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾ ರಿಲೀಸ್ ಆದಾಗ ಅಷ್ಟೇನು ಹೈಪ್ ಇಲ್ಲ ಅಂದ್ರೂ ಕೂಡ ರಿಲೀಸ್ ಆದ್ಮೇಲೆ ವ್ಯಾಪಕವಾಗಿ ಪ್ರಶಂಸೆಯನ್ನ ಗಳಿಸ್ತಾ ಇರೋದಷ್ಟೇ ಅಲ್ಲದೆ ಬಾಕ್ಸ್ ಆಫೀಸ್ ನಲ್ಲಿ ಕೂಡ ದಾಖಲೆಗಳನ್ನ ಬರಿತಾ ಇದೆ. ಹೀಗಿದ್ರೂ ಕೂಡ ಈ ಸಿನಿಮಾವನ್ನ ಗಲ್ಫ್ ಕಂಟ್ರೀಸ್ ನಲ್ಲಿ ನಿಷೇಧ ಮಾಡಲಾಗಿತ್ತು. ಪಾಕಿಸ್ತಾನ, ಯುಎಇ, ಸೌದಿ ಅರೇಬಿಯಾ ಸೇರಿದ ಹಾಗೆ ಆರು ರಾಷ್ಟ್ರಗಳಲ್ಲಿ ಈ ಒಂದು ಧುರಂಧರ್ ಸಿನಿಮಾವನ್ನ ಬ್ಯಾನ್ ಮಾಡಲಾಯಿತು. ಹೀಗಿದ್ರೂ ಕೂಡ ಸದ್ಯ ಪಾಕಿಸ್ತಾನದಲ್ಲಿ ಧುರಂಧರ್ ಸಿನಿಮಾ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ಎನ್ನುವಂತ ಸುದ್ದಿ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಥಿಯೇಟರ್ ನಲ್ಲಿ ಸಿನಿಮಾ ತೋರಿಸಬಾರ್ದು ಅಂತ ಬ್ಯಾನ್ ಮಾಡಿದ್ರು ಕೂಡ ಪಾಕಿಸ್ತಾನದ ಮಂದಿ ಧುರಂಧರ್ ಸಿನಿಮಾವನ್ನ ಹೇಗೆ ನೋಡಿದ್ರು, ಅವರಿಗೆ ಸಿನಿಮಾ ಎಲ್ಲಿ ಸಿಕ್ಕಿತು ಅಂತ ಹೇಳಿ ನೋಡೋದಾದ್ರೆ, ಈ ಒಂದು ಸಿನಿಮಾವನ್ನ ಪಾಕಿಸ್ತಾನದ ಜನ ನೇಪಾಳ, ಮಲೇಷ್ಯಾ, ಅದೇ ರೀತಿ ಶ್ರೀಲಂಕಾದ ಡಾರ್ಕ್ ವೆಬ್ಗಳ ಮೂಲಕ ಸರ್ವರ್ಗಳಿಗೆ ಎಂಟ್ರಿ ಕೊಟ್ಟು ಸಿನಿಮಾದ ಲಿಂಕ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಿದ್ದಾರಂತೆ. ಅಷ್ಟೇ ಅಲ್ಲದೆ ಈ ಒಂದು ಸರ್ವರ್ಗಳ ಮೂಲಕ ಸಿಕ್ಕಿರುವಂತ ಲಿಂಕ್ ನಲ್ಲಿ ಸಿನಿಮಾದ ರೆಸೊಲ್ಯೂಷನ್ ಸಿಕ್ಕಾಪಟ್ಟೆ ಕಡಿಮೆ ಇದೆ ಅಂತ ಹೇಳಿದ್ರು ಕೂಡ ಪಾಕಿಸ್ತಾನದ ಜನ ಮುಗಿಬಿದ್ದು ಸಿನಿಮಾವನ್ನ ನೋಡ್ತಾ ಇದ್ದಾರೆ. ಸದ್ಯ ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದ್ಯಂತ ಜನ ಸಿನಿಮಾದ ಬಗ್ಗೆ ಮಾತನಾಡ್ತಿರುವಾಗ್ಲೇ ಪಾಕಿಸ್ತಾನದಲ್ಲಿ ಕೂಡ ಜನರಿಗೆ ಧುರಂಧರ್ ಸಿನಿಮಾದ ಕ್ರೇಜ್ ಹುಟ್ಟಿದೆ ಅಂತ ಹೇಳೋ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಪಾಕಿಸ್ತಾನದ ಮಂದಿ ಶ್ರೀಲಂಕಾ, ನೇಪಾಳ, ಮಲೇಷ್ಯಾದ ಸರ್ವರ್ಗಳಿಗೆ ಎಂಟ್ರಿ ಕೊಟ್ಟು ಡಾರ್ಕ್ ವೆಬ್ ಮೂಲಕ ಸಿನಿಮಾವನ್ನ ಆನ್ಲೈನ್ ಲೋಕದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಧುರಂಧರ್ ಸಿನಿಮಾ ಥಿಯೇಟರ್ ನಲ್ಲಿ ರಿಲೀಸ್ ಆಗದೇ ಇದ್ರೂ ಕೂಡ, ನಿಷೇಧ ಮಾಡಿದ್ರೂ ಕೂಡ ಅಲ್ಲಿನ ಜನ ಬೇರೆ ದೇಶದ ಸರ್ವರ್ಗಳಿಗೆ ಎಂಟ್ರಿ ಕೊಟ್ಟು ಡಾರ್ಕ್ ವೆಬ್ ಮೂಲಕ ಲಿಂಕ್ ಕ್ರಿಯೇಟ್ ಮಾಡಿ ಸಿನಿಮಾಗಳನ್ನ ಆನ್ಲೈನ್ ನಲ್ಲಿ ನೋಡ್ತಾ ಇದ್ದಾರೆ. ಥಿಯೇಟರ್ ನಲ್ಲಿ ಇಲ್ಲದಿದ್ರೆ ಏನಾಯ್ತು, ಆನ್ಲೈನ್ ಲೋಕದಲ್ಲಂತೂ ಪಾಕ್ ಮಂದಿ ಈಗ ಧುರಂಧರ್ ಸಿನಿಮಾವನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೇನೆ ಪಾಕಿಸ್ತಾನದಲ್ಲಿ ಸಿನಿಮಾ ನೋಡ್ತಿರುವಂತ ಮಂದಿ ಈ ಸಿನಿಮಾದ ವಿಜುವಲ್ ಇರ್ಬೋದು, ಫೋಟೋಗಳಿರ್ಬೋದು, ವಿಡಿಯೋಗಳಿರ್ಬೋದು, ಇವುಗಳನ್ನ ಬಳಸಿ ಮೀಮ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಅದೇ ರೀತಿ ಈ ಒಂದು ಸಿನಿಮಾ ಈಗ ನಿಷೇಧ ಆಗಿದ್ರೂ ಕೂಡ ಪಾಕಿಸ್ತಾನದ ಮಂದಿ ಸಿಕ್ಕಾಪಟ್ಟೆ ಆಸಕ್ತಿ ತೋರಿಸಿ ಭಾರತದ ಸಿನಿಮಾ ನೋಡ್ತಿರೋದು ಈಗ ವೈರಲ್ ಆಗಿದೆ. ಇನ್ನು ಧುರಂಧರ್ ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ನ ಬಗ್ಗೆ ನೋಡೋದಾದ್ರೆ, ಈ ಸಿನಿಮಾ ರಿಲೀಸ್ ಆದಾಗ ಇನ್ನೂರು ಕೋಟಿ ಕ್ಲಬ್ ಕೂಡ ಸೇರೋದು ಡೌಟ್ ಅಂತ ಜನ ಮಾತನಾಡ್ಕೊಂಡಿದ್ರು. ಇದಕ್ಕೆ ಕಾರಣ ಕೂಡ ಇದೆ. ಯಾಕಂತ ಹೇಳಿದ್ರೆ ಈ ಧುರಂಧರ್ ಸಿನಿಮಾದ ಅವಧಿ ಏನಿದೆ ಅದು ಮೂರು ಗಂಟೆ ನಲವತ್ತು ನಿಮಿಷ ಇದೆ. ಮೂರು ಗಂಟೆ ಸಿನಿಮಾ ನೋಡೋದಿಕ್ಕೆ ಜನ ಥಿಯೇಟರ್ಗೆ ಬರೋದಿಲ್ಲ, ಇನ್ನು ಮೂರು ಗಂಟೆ ನಲವತ್ತು ನಿಮಿಷದ ಸಿನಿಮಾವನ್ನ ಜನ ನೋಡ್ತಾರಾ ಅಂತ ಪ್ರಶ್ನೆ ಮಾಡಿದ್ರು ನೆಟ್ಟಿಗರು.
ಆದ್ರೆ ಇದಕ್ಕೆ ತದ್ವಿರುದ್ಧವಾಗಿ ಸಿನಿಮಾಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂತು. ಅಷ್ಟೇ ಅಲ್ಲದೆ ಈ ಒಂದು ಸಿನಿಮಾ ಹನ್ನೆರಡು ದಿನದಲ್ಲಿ ಐನೂರು ಕೋಟಿ ಕಲೆಕ್ಷನ್ ಮಾಡಿದೆ. ಇನ್ನು ಈ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ಇಷ್ಟೇನು ಹೈಪ್ ಕ್ರಿಯೇಟ್ ಮಾಡಿರ್ಲಿಲ್ಲ. ಹಾಗಾಗಿ ಈ ಸಿನಿಮಾ ಇನ್ನೂರು ಕೋಟಿ ಗಳಿಸೋದು ಡೌಟು, ಕಲೆಕ್ಷನ್ ಚೆನ್ನಾಗಿರಲ್ಲ, ಫ್ಲಾಪ್ ಆಗುತ್ತೆ ಅಂತ ಮಾತನಾಡ್ಕೊಂಡವರು ಇದ್ರು. ಆದ್ರೆ ಈ ಸಿನಿಮಾದ ಬಗ್ಗೆ ಕೆಲವರೊಂದು ಖ್ಯಾತೆ ತೆಗೆದದ್ದು, ಆ ಖ್ಯಾತೆಯೇ ಈ ಸಿನಿಮಾಗೆ ಪಾಸಿಟಿವ್ ಆಗಿ ಟರ್ನ್ ಆಗಿ ಜನರನ್ನ ಥಿಯೇಟರ್ ಕಡೆ ಬರೋ ಹಾಗೆ ಮಾಡ್ತು. ಈ ಒಂದು ವಿಚಾರದಲ್ಲಿ ಧುರಂಧರ್ ಸಿನಿಮಾ ಈಗ ಸಿಕ್ಕಾಪಟ್ಟೆ ಚೆನ್ನಾಗಿ ಕಲೆಕ್ಷನ್ ಮಾಡ್ತಾ ಇದ್ದು ಬಾಕ್ಸ್ ಆಫೀಸ್ ಗಳಿಕೆ ಕೂಡ ಸೂಪರ್ ಆಗಿ ಹೋಗ್ತಾ ಇದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.